ಬಡ ಬಡ ಒಂದು ರೊಟ್ಟಿ ತಿಂದು ಎಲ್ಲರಿಗೂ ಹೋಗಿ ಬಿತ್ತಾಕ ಶೇಂಗಾ ಹೊಡಿಬೇಕು ಬರ್ರಿ ಅಂತಂದು ಕರೆದು ಬರ್ಬೇಕು. ಕರೆದು ಬಂದೆ ಅಂದ್ರೆ ಮತ್ತು ನಾಳಿದ್ದ ಬರ್ತಾರೆ ಅಷ್ಟ್ರು ಹೊಡ್ಯಾಕ. ಕಾಯಿಪಲ್ಲೆ ಅದಕ್ಕೆ ಬಂದ್ರೆ ಕಾಯಿಪಲ್ಲೆ ತೊಗೋಬೇಕು. ಮತ್ತೆ ಎಲ್ಲರಿಗೂ ಪಾಪ ಅವ್ರು ಬಂದಾರಿಗೆ ಮತ್ತೆ ಏನರ ರೊಟ್ಟಿ ಪಲ್ಯ ಊಟಕ್ಕೆ ಮತ್ತೆ ಅಲ್ಲಿ ಮನೆಗೆ ಹೋಗ್ತಾರ, ಇಲ್ಲೇ ಊಟ ಮಾಡೋಲ್ರಕ್ಕ ದೌಡ್ ನಶೀನೇನು ಹಾಕಂದ್ರೆ ಎದ್ದು ಬಡ ಬಡ ಅಷ್ಟು ಅಡುಗೆ ಮಾಡಿ ತೆಗದ್ನಿ ಅಂದ್ರೆ ಹತ್ತಂದ್ರೆ ಹೊರೆ ಮುಗ್ಸ್ಕೊಂಡ್ ಕುಂತ್ವಿ ಅಂದ್ರೆ ಶೇಂಗಾ ಹೊಡಿದಾಕತ್ತೆ. ಮುಂಜಾನೆ ಐದರ ಐದರ ತನ ಹೊಡೆದ್ರೆ ಆಕತ್ತೆ. ಮತ್ತೆ ಒಂದು ಎರಡು ಮೂರು ದಿನ ಹೊಡೆದ್ರೆ ಮತ್ತೆ ಬಿತ್ತಾಕ ಶೇಂಗಾ ಕಾಳು ಹಾಕವು. ಲಕ್ಷ್ಮಿ, ಏ ಲಕ್ಷ್ಮಿ, ಹೊಸ ನೀರು ಕೊಡ್ಬಾರ ಬಿಕ್ಕತೈತಿ.
ಏನವ?
ಹೊಸ ನೀರು ಕೊಡಯವ, ಬಿಕ್ಕತೈತಿ ನೋಡಿ. ನಾನು ನೀರು ತುಂಬ್ಕೊಂಡು ಕುಂದ್ರಲಿಲ್ಲ, ಹಂಗೆ ಮರತ್ ಕುಂತೀನಿ ರೊಟ್ಟಿ ತಿನ್ನಾಕ. ಹೊಸ ನೀರು ಕೊಡು.
ಕೊಟ್ನಿ ಕೊಡ್ನಿ ಬೇ. ಯಾವ ತಗೋಬೇ ನೀರು.
ಇವ ಕೊಡು ಇಲ್ಲಿ. ನಾನು ದಿನ ಇಟ್ಕೊಂಡು ಕುಂದ್ರು ಆಕಿ ನೀರು. ಇವತ್ತು ಹಂಗೆ ದೌಡ್ ದೌಡ್ ತಿಂದ್ರೆ ಆತ್ ಬಿಡು ಅಂತ ಹೊಟ್ಟೆ ಹಸ್ದಂಗೆ ಆತು. ರೊಟ್ಟಿ ಹಚ್ಕೊಂಡು ಕುಂತೇನಿ, ಬಿಕ್ಕತ್ತಿ ಬಿಡ್ತು ನೋಡವ.
ಏನಾತ್ ಬಿಡುವ, ಇನ್ನೊಂದು ಕೊಡ್ಲೇನ್ ಬೇ ನೀರು?
ಏ ಬೇಡವಾ, ಇನ್ನೂ ತುಂಬ ತುಂಬಿದ್ದಿ ಅದಾವ, ಇನ್ನೂ ಅರ್ಧ ಚರಿಗೆ ಅದಾವ.
ಯವ್ವ ಬಾಂಡೆನೂ ತಿಕ್ಕೇನಿ, ಅರ್ಬಿ ಹೋಗೋದು ಹಾಕಿನಿ ಬೇ. ಮತ್ತೆ ನೀನು ಶೇಂಗಾ ಹೊಡ್ಯಾಕ ಹೇಳಕ್ ಹೋಗ್ಬೇಕಂತಂದೆಲ್ಲ, ಮತ್ತೆ ಅವ್ರ ಮನೆಗೆ ಹೋಗಿ ಹೋಗಿ ಬಂದು ಮತ್ತೆ ಮಾಡಕ್ ಬ್ಯಾಸ್ರಕತ್ತಂತೆ. ವಾರ ಎಲ್ಲ ಮುಗ್ಸೇನಿ ನಾನು, ಹೋಗಿ ಬಾಯವ್ವ ನೀನು.
ಅವನ್ಯಾಕೆ ತಿಕ್ಕಕ್ಕೆ ಹೋಗಿದ್ವಾ? ನಾ ತಿಕ್ತಿದ್ದಿಲ್ಲ.
ಯಾರಂತ ಮಾಡ್ತೀವಿ ಒಬ್ಬಕ್ಕೆ ಒಳಗನು ಹೊರಗನು ಕೆಲಸ ಯವ್ವ.
ಏನು ಮಾಡ್ಬೇಕು ಕೊಡಯವ ಹಂಗೆ, ಮತ್ತೆ ಏನು ಮಾಡೋದು ಮಾಡೋದವ.
ಅಲ್ಲ ಮನ್ಯಾಗ ಅದೇವಿ, ಇರ್ಲಾರ್ದಾಗ ಅಂಕಾರ ಇನ್ನು ಕಾಲೇಜ್ ಚಲೋ ಆದ್ರ ಅಂದ್ರ ಇನ್ನೆಲ್ಲಿ ಮನ್ಯಾಗ ಇರ್ತೇನೆ ನಾನಾರ, ಹೌದಿಲ್ಲ?
ಏನಾತ್ವ ಹಚ್ಚಿ ಬರೋದು ಕಾಲೇಜಿಗೆ ಮತ್ತೆ?
ಅಣ್ಣ ಬರ್ತೇನೆ ಅಂದಾನಲ್ಲ, ಅಣ್ಣನ ಕರ್ಕೊಂಡು ಹೋಗ್ತೇನೆ ಬೇ. ನಾಳೆ ನಾಡ್ದಂದ್ರ ಬರ್ತಾನಂತ ಅಣ್ಣ, ಹೋಗಿ ಬರ್ತೇವಿ.
ನೋಡುವ ಇವ ಏನೇನು ಹಚ್ತೀರ ನೋಡಿ, ನಮಗೆ ತಿಳಿದಿಲ್ಲ ಹೊಳಿದಿಲ್ಲ. ಕೇಳ ನಾಲ್ಕು ಮಂದಿನ ಕೇಳ, ಏನು ಕಲತ್ರೆ ಏನಾಕತಿ ಹಂಗೆ ಏನು ಚಂದಾಗಿ ವಿಚಾರ ಮಾಡು. ಮತ್ತು ಹಚ್ಚಿದ ಮ್ಯಾಗ ಯಾವ್ದನ್ನ ಹಚ್ಬೇಕೈತಿ ಇದನ್ನ ಹಚ್ಬೇಕೈತಂತ ಕೊರಗೋದು ಬೇಡ. ಮೊದ್ಲೇ ಕೇಳ್ಕೊ, ಕೇಳ್ಕೊಂಡು ಹಚ್ಚು. ನೀ ಯಾವ್ದು ಇದಾಕತ್ ನೋಡಿ, ಮುಂದೆ ಉಪಯೋಗ ಆಕತ್ ನೋಡು, ಹಂಗೆ ಹಚ್ಚು.
ಹ್ಞೂ ಅಣ್ಣ ಬರಲಿ, ಬಂದ್ಮೇಲೆ ಮಾತಾಡ್ಕೊಂಡು ನೋಡ್ತೀವಿ.
ಅಮ್ಮ
ಅಮ್ಮ ಎಂಕಂಬರ್ ಮನೆಗೆ ಹೋದ್ಲು. ಇದು ಹೋಗಿ ಬರ್ತೇನೆ ತಡಿವ, ಬ್ಯಾಸರ ಆಗೈತಿ, ನೀನು ಹೆಂಗ ಬೆಟ್ಟಾಗಿದ್ಲ ಅಡ್ಡಾಡ್ಕೊಂತ ಬಾರ ಯಾಕ ಅಂತಂದ್ಲು. ಹೋಗ್ತೀನಿ ತಡಿವ, ನಂಗೂ ಬ್ಯಾಸರ ಆಗೈತೆ ಅಂತ ಹೇಳ ನಿಮ್ಮ ಅವ್ಗ ಅಂತಂದು ಹೇಳೋದ್ಲ ಅಮ್ಮ.
ಯಾಕ ಶುಗರ್ ಮನೆಗೆ ಹೋದ್ಲ ಅಮ್ಮ? ಹ್ಞೂ ಹೋಲ್ ಬಿಡು ಪಾಪ, ಅವ್ರಿಗೆ ಮನ್ಯಾಗ ಕುಂತ್ ಕುಂತ್ ಬ್ಯಾಸರ ಆಕತಿ. ಅಮ್ಮ ಬಂದ್ರೆ ಹೇಳುವ, ನಾನು ಶೇಂಗಾ ಹೊಡ್ಯಾಕ ಇಲ್ಲ ಗಿರ್ಜಾವ್ರಿಗೆ ಪಾರ್ವತಿಗೆ ಕಲ್ಲವ್ಗರ ಏನೋ ಹೇಳಿ ಬರ್ತೇನಿ. ಅಮ್ಮ ಬಂದ್ಲಂದ್ರೆ ಹಿಂಗೆ ಹೋಗ್ಯಾ ಅಂತ ಹೇಳುವ ಹಾನ.
ಹ್ಞೂ ಬ್ಯಾ ತಗೋ ಹೇಳ್ತೇನೆ.
ನಾನು ಮುಂಜಾನೆ ನಾಷ್ಟ ಮಾಡಿಟ್ಟು ಅಡುಗೆ ಮಾಡಿಟ್ಟು ಬರ್ಬೇಕಿತ್ತು ನೋಡು. ನಾಷ್ಟ ಮಾಡ್ಕೊತ ಕುಂತ್ನೆ, ಏನು ಮನ್ಯಾಗ ಅದಾಳ ಏನಿಲ್ಲ, ಮತ್ತು ಅದೊಂದು ಪಜೀತಿವ ಇರಲಿಲ್ಲ ಅಂದ್ರೆ. ಕಲವ, ಏ ಕಲವ, ಅಯ್ಯಯ್ಯ ಮನಿ ಕದ ಹಾಕೈತಲ್ಲ, ಎಲ್ಲದಾಳ ಏನು? ಊರಿಗೆ ಹೋಗ್ಯಾಳ ಏನ್ ಅದಾಳ ಇಲ್ಲ ಊರಾಗ? ಹಿತ್ತಲ್ದಾಗ ಏನ್ರ ಅದಾಳ ಏನು ನೋಡ್ಲೇನ? ತಡಿವ, ಇಲ್ಲಿ ಯಾರ ಇದ್ರೆ ಕೇಳ್ತಾನೆ, ಆಜುಕ್ ಪಜುಕ್ನಾರನ್ನ ಕೇಳಿ ಆಮೇಲೆ ಇನ್ನೊಮ್ಮೆ ಕರಿತೀನಿ. ಇದ್ಲಂದ್ರೆ ಕಿನ ಅವ್ರು ಯಾರು ಹೇಳ್ತಾರೆ ನೋಡಿದ್ರೆ. ಯಾರು ಕಾಣವಲ್ರಲ್ಲೇವ ವಾರದ ಒಂದು ಈಗ ಎಲ್ಲಾರು ಮನ್ಯಾಗ ಒಳಗಿರ್ತಾರೆ. ಕಲವ, ಏ ಕಲವ,
ಕಮಲಕ್ಕ, ಏ ಎಷ್ಟು ದೂರ ಬಂದಿಯಾ?
ಯವ್ವ ಎಲ್ಲಿ ಹೋಗಿದ್ದಿ? ಒದಿರಿ ಒದಿರಿ ಸಾಕಾತ್ ನೋಡು. ಮನೆಗೆ ಕದ ಹಾಕಿತ್ತು, ಏನು ಊರಾಗ ಅದಾಳ ಇಲ್ಲ ಅಂತ ಮಾಡಿದ್ದೆ.
ಇವ ಮುಂದಕ್ಕೆ ಹಾಕಿ ಹೋಗುತ್ಲೇ ಇವ್ ನಾಯಿದೊಂದು ಕಾಟ ಇವ ದುಗಿಸ್ ದುಗಿಸಿ ಒಳಗೆ ಹೋಗ್ಬಿಡ್ತಾವ ಕಮಲಕ್ಕ. ಹಂಗಾಗಿ ಮ್ಯಾಗಿನ ಚಿಲ್ಕ ಇದು ಮಾಡಿ ಹೋಗಿದ್ನೆ, ಅರ್ಬಿ ಹೋಗ್ಯಾಕತ್ತಿದ್ದೆ ಹಿತ್ತಲ್ದಾಗಿದ್ನೆ. ಯಾಕ ಕಮಲಕ್ಕ?
ಯವ್ವ ಬಿತ್ತಾಕ ಶೇಂಗಾ ಹೊಡ್ಯಾಕ ಹೇಳಾಕ್ ಬಂದಿದ್ದೆ. ಶೇಂಗಾ ಹೊಡಿದ ಇವತ್ತು ನಾ ಇವತ್ತು ಹೇಳಿದ್ರೆ ನಾಳಿದ್ದು ಬರ್ತೀರ ಅಂತಂದು. ಅದಕ್ಕೆ ಬಾ ಹಂಗಾರ ಮುಂಜಾನೆ ಹೊರೆ ಮುಗಿಸ್ಕೊಂಡು ಏನು ಬುತ್ತಿ ಗಿತ್ತಿ ತರಬೇಡ, ನಾ ಎಲ್ಲ ಅಲ್ಲೇ ಮನ್ಯಾಗ ಅಡ್ಗೆ ಮಾಡ್ತೀನಿ. ಹತ್ತಂದ್ರ ಬಂದ್ಬಿಡು ಮುಂಜಾನೆ.
ಶೇಂಗಾ ಹೊಡ್ಯಾಕ ಕಮಲಕ್ಕ? ಹ್ಞೂ ಆಯ್ತು, ಬರ್ತೇವೆ. ಎಷ್ಟು ಹತ್ತು ಗಂಟೆಗೆ ಮುಂಜಾನೆ ಹತ್ತು ಹತ್ತುವರೆ ಬಂದ್ರೆ ಆಕತ್ತಲ್ಲ?
ಹ್ಞೂ ಹತ್ತು ಹತ್ತುವರೆ ಬರ್ರಿ. ತೀರ ಮತ್ತು ಲೇಟ್ ಮಾಡ್ಕೊಬೇಡ್ರಿ. ಸುಳ್ಳ ಮತ್ತೆ ಲೇಟ್ ಆತಂದ್ರೆ ಮತ್ತು ಕೆಲಸನೂ ಇದಾಗಂಗಿಲ್ಲ. ಆ, ದೌಡ ಬರ್ರಿ, ಏನು ಬುತ್ತಿ ಗಿತ್ತಿ ತರಕ್ಕೆ ಹೋಗ್ಬೇಡ್ರಿ. ನಾ ರೊಟ್ಟಿ ಮಾಡ್ತೀನಲ್ಲ ಎಲ್ಲಾರ್ಗು, ಪಲ್ಯ ಅದನ್ನೆಲ್ಲ ನಾ ಸಾರದು ಏನು ತರಬೇಡ್ರಿ, ಹಂಗೆ ಬರ್ರಿ ಏನು.
ಏ ಬ್ಯಾಡವಾ ಕಮಲಕ್ಕ, ಒಬ್ಬೇ ಎಷ್ಟ್ರಿಗೆ ಒಬ್ಬ ಕೇಟಂತ ಮಾಡ್ತಿ, ನಮ್ದು ನಾವು ಬುತ್ತಿ ತರ್ತೇವ, ಅಲ್ಲೇ ಹಂಚ್ಕೊಂಡ ಮತ್ತು ಅವ್ರು ನಮಗೆ ನಮ್ದು ಅವ್ರಿಗೆ ಕೊಟ್ಟ ತಿನ್ನಾಕ ಬರ್ತೈತಿ. ಬ್ಯಾಡ ಕಮಲಕ್ಕ, ಏನು ಮಾಡಕ್ಕೆ ಹೊಡುವ, ನಾವು ಮಾಡ್ಕೊಂಡು ತೊಗೊಂಬರ್ತೇವೆ ಅಡ್ಗಿನ.
ಅದಕ್ಕೆ ನಾ ತಗೋ, ಏನು ದಿನ ಬರ್ತೀರಾ ನಮ್ಮ ಮನೆಗೆ? ಬೇಡ, ಒಂದೇನು ಮೂರು ನಾಲ್ಕು ದಿನ ಐತೆ ಅದು ಶೇಂಗಾ ಹೊಡಿದು, ಬರ್ರಿ ಹಂಗೆ ಏನು.
ಏ ಬರ್ತೇವ ಕಮಲಕ್ಕ, ಹತ್ತುವರೆ ಅಂದ್ರೆ ಬರ್ತೇವೆ ನೋಡಂಗಾರ. ಕಮಲಕ್ಕ ಬಾರವ, ಚಾ ಕುಡ್ದು ಹೋಗಿ ಅಂತ.
ಏ ಬ್ಯಾಡವಾ, ಈಗ ನಾಷ್ಟ ಮಾಡಿದ್ನೆ, ಇನ್ನು ಮತ್ತೆ ಚಾ ಕುಡ್ಕೊಂತ ಎಲ್ಲಿ ನಿಂತ್ರ ಮತ್ತು ನಾ ಮನ್ಯಾಗ ಕಾಸ್ಕೊಂಡು ಕುಡಿಬೇಕಂದೆ. ಬ್ಯಾಡ ತಡಿ ಹೇಳೇ ಬಂದ್ರಾತಂತಂದು ಮೊದ್ಲು ನಿಮ್ಮ ಮನೆಗೆ ಬಂದೆ. ಇತ್ತಾಗಿಂದ ಕ ಇವ್ರು ಗಿರ್ಜಾವರಿಗೆ ಟ್ರೈನೋಗ ಅಲ್ಲೇ ಅಕ್ಕವ ಮನೆಯವರು ಹೇಳಿ ಅತ್ತ ಹೋದ್ರಾತಂತ ಹೇಳಿ ಮೊದ್ಲು ನಿಮ್ಮ ಮನೆಗೆ ಬಂದು ನೋಡುವ.
ಬರ್ತೇವ ಕಮಲಕ್ಕ. ಕಮಲಕ್ಕ ಒಳ ಬರ್ಲಿಲ್ವ, ಹಂಗ ಹೊಂಟ್ ನೋಡು.
ಅಯ್ಯೋ ಖಾಲಿ ಇದ್ದ ಬರೋ ನಾವ ಏನು ಬರ್ತೇನೆ ತೋ. ನಾವು ಹಾರೆ ಮನ್ಯಾಗ ಎಲ್ಲ ಮುಗ್ದಿತ್ತು ಬಿಡು, ಲಕ್ಷ್ಮಿ ಇದ್ಲಲ್ಲ, ಅರ್ಬಿ ಬಾಂಡೆ ಎಲ್ಲ ಮಾಡಿಲ್ಲ. ಇನ್ನು ಮತ್ತು ಅಡ್ಡಾಡ್ಕೊಂತ ಹೋಗಾಕ ಹೊತ್ತಾಕ ತಗೋ ಹೊಕ್ಕಿನಿ.
ಆತೋ ಕಮಲಕ್ಕ, ಬರ್ತೇವ ತೋ. ಹತ್ತುವರಿ ಹನ್ನೊಂದು ಅಂದ್ರೆ ಹನ್ನೊಂದು ಏನು ಬೇಡ, ಭಾಳ ಲೇಟ್ ಆಕತಿ. ಹತ್ತುವರಿ ಅಂದ್ರೆ ಬರ್ತೇವೆ ತಗೋ. ನಮ್ದು ಹಾರೆ ಒಟ್ಟು ಮನೆ ಮುಗಿಸಿ ಇವ್ರಿಗೆ ಮತ್ತು ಹುಡುಗರ ಸಾಲಿಗೆ ಹೋಗುವಾರ, ಅವ್ರಿಗೆ ನಾಷ್ಟ ಗೀಷ್ಟ ಮಾಡಿ ಇಟ್ಟು ಬರ್ತೇವೆ ತಗೋ.
ಹ್ಞೂ ಆತು ಬರ್ರಿ ಹಂಗಾರ.
ಹ್ಞೂ ಹ್ಞೂ ಕಮಲಕ್ಕ, ಆತ ಬರ್ತೇವಿ.
ಇನ್ನು ಹೊಲದ ಕೆಲಸ ಒಂದೊಂದು ಚಲೋ ಆಕಾವ್ ನೋಡ್ರಿ. ಇನ್ನು ಮೊದ್ಲ ನಾವು ಈಗ ಶೇಂಗಾ ಬಿತ್ಬೇಕಂತಂದು ಅನ್ಕೊಂಡೇವ್ರಿ. ಹಾಗಾಗಿ ಶೇಂಗಾ ಬಿತ್ತಾಕ ಮತ್ತು ಕ ಮನ್ಯಾಗ ಶೇಂಗಾ ಕಾಯಿ ಇರ್ತಾವಲ್ರಿ, ಅವನ್ನೆಲ್ಲ ಒಡೆದು ಸ್ವಚ್ಛ ಮಾಡ್ಕೊಂಡು ಶೇಂಗಾ ಬೀಜ ತಯಾರು ಮಾಡಿ ಮನ್ಯಾಗ ಇಟ್ಕೊಂಡು ಬಂದ್ರಿ. ಹೋಗಿ ಗಂಡು ಮಕ್ಳು ಅದು ಬಿತ್ತಿ ಬರ್ತಾರ್ರಿ. ಹಾಗಾಗಿ ಶೇಂಗಾ ಹೊಡ್ಯಾಕಂತಂದು ಎಲ್ಲಾರ ನಮ್ಮ ಗೆಳತಿಯರಿಗೆ ಅದು ಹೇಳಾಕ ಬರಾಕತ್ತಿದ್ ನೋಡ್ರಿ. ಹೊಕ್ಕಿನಿವ ಇನ್ನು ಗಿರ್ಜಾವಾಗ ಪಾರ್ವತಿಗೆ ರೇ ನಾವು ಸಾಕು ಯವ್ವ, ನಾವು ನಾಲ್ಕೈದು ಮಂದಿ ಹಾಕಿವಿ, ಸಾಕು ತಗೋ. ಮತ್ತೆ ಎಲ್ಲಿ ಮತ್ತೆಲ್ಲರಿಗೆ ಹೇಳೋದು, ಮುಂದೆ ಹೊಲ್ದಾಗ ಏನ್ರ ಕೆಲಸ ಇದ್ರೆ ಹೇಳಿದ್ರಾತು.
ಕಮಲಕ್ಕ ಹೊರೆ ಆತನ್ವ?
ಯಾರು ಕೆಲಸ ಆತು ನೋಡ್ವಾ ನಿಂಗೆ ಅವ ನಿಮ್ದು?
ಇವ ಏನು ಹೆಣ್ಮಕ್ಳು ಕೆಲಸ ಬಿಡ ಕಮಲಕ್ಕ. ಇದು ಹಲ್ಲು ಬಂದಿತ್ತೇವ, ಅದಕ್ಕೆ ದವಾಖಾನೆಗೆ ಹೊಂಟಿದ್ ನೋಡು. ಎರಡು ದಿನ ಆತ್ ನೋಡು ಅಡ್ಡಾಡಕತ್ತಿ, ಇವತ್ತು ಬಾ ನಾಳೆ ಬಾ, ನಾಳೆ ಬರ್ರಿ ಇವತ್ತು ಬರ್ರಿ. ಹಂಗಾಗಿ ಹೋಗ್ಬೇಕು ಇವ, ಏನು ನೀರು ನುಂಗಾಕ್ ಬರಲ್ದ, ಹಲ್ಲು ಜುಮ್ ಜುಮ್ ಅಂತೆ ತ್ರಾಸ ಆಗಕತ್ಬಿಟ್ಟೈತೆ ಕಮಲಕ್ಕ. ಹಂಗಾಗಿ ಒಟ್ಟು ದವಾಖಾನೆ ತಾನ ಹೋಗಿ ಬಂದ್ರ ಅಂತ ಹೊಂಟಿದ್ನ್ಯಾ, ಮತ್ತು ನೀನು ನೋಡಿದ್ನಲ್ಲ ಅದಕ್ಕೆ ಹಂಗೆ ಹೋತಿರ್ತೀನಿ. ನಾಷ್ಟ ಅದಾಗಿತ್ತ ಕಮಲಕ್ಕ ನಿಮ್ದು?
ಅಷ್ಟ ಆಗಿತ್ವಾ ನಿಮ್ದು ಆಗಿತ್ತ ಹಂಗಾರ?
ಆಗಿತ್ತ ಕಮಲಕ್ಕ, ಆಗಿತ್ತು ನೋಡು. ನಾನು ಹೊರೆ ಅದು ಮುಗಿಸ್ಕೊಂಡು ಏನು ಮತ್ತೆ ಮನ್ಯಾಗ ಹೊರೆ ಬಿದ್ರೆ ನಾವು ಅಲ್ಲೇ ಮಾಡೋದು, ಯಾವ್ದು ಎತ್ತ ಹಾಕಾರಂಗಿಲ್ಲ. ಹಂಗಾಗಿ ಇನ್ನು ಹಲ್ಲು ನೋವು ಬಂದ್ರೆ ಪಾಪ ಇವ ಅದು ಏನು ತಿನ್ನಾಕ ಬರಲ್ಲ, ನೀರು ಕುಡ್ಸಕ್ಕೆ ಕುಡಿಯಾಕ ಸತಿ ಬರಂಗಿಲ್ಲ, ಅಷ್ಟು ತ್ರಾಸಾಕತಿ. ಹಂಗಾಗಿ ದವಾಖಾನೆಗೆ ಹೊಂಟಿದ್ ನೋಡು.
ಹೌದಾ, ಹೋಯ್ ಬಾ. ಮತ್ತು ಲೇಟ್ ಆತಂದ್ರೆ ಮತ್ತೆ ಡಾಕ್ಟ್ರ್ ಇರ್ತಾರನ ಅಲ್ಲಿ ಮಧ್ಯಾಹ್ನ ಅಂದಿರ್ತಾನ.
ಯವ್ವ ಯಾರು ಪೇಷಂಟ್ ಇರ್ಲಿಕ್ಕಂದ್ರ, ಯಾರು ತೋರ್ಸ್ಕೊಳ್ಳಿರ್ಲಿಕ್ಕಂದ್ರ ರೈಟ ಇರುದೇ ಇಲ್ಲ. ಮತ್ತು ಅವ್ರು ಬೇರೆ ಕಡೆ ಎಲ್ಲ ದವಾಖಾನೆ ತೆಗ್ದಾರಂತ ಅಲ್ಲಿ ಹೋಗ್ತಾರ. ಸುಮ್ಮನೆ ಬಡ ಬಡ ಹೋಗಿ ಇಲ್ಲೇ ಕಂಡಾಪಟ್ಟಿ ದೂರ ಆಕತಿ, ನಡೆದು ಹೋಗ್ಬೇಕು, ಮತ್ತು ಆಶ್ರಯ ಕಾಲನಿ ತನಕ ಹೋಗ್ಬೇಕು. ಅದಕ್ಕೆ ಹೋಗ್ತೇನೆ ಕಮಲಕ್ಕ.
ಅಯ್ಯ ಹೋ ಬಾರೇವ, ಹೋಯ್ ಬಾ. ಮತ್ತು ಯಾವಾಗಾರ ಬೆಟ್ಟದನಾಗ ಮಾತಾಡ್ಕೋತ ಇದು ಮಾಡೋಣಂತ ಬಾ. ಮನೆ ಕಡೆ ಒಟ್ಟ ಹಾಯ್ದಿಲ್ಲಲ್ಲ.
ಏ ಎಲ್ಲೇ ಬರೋದಾಗತ್ ಬಿಡ ಕಮಲಕ್ಕ, ಮನೆಗಳು ಒಂದು ದೂರ ಅತ್ತಾಗ ಬಂದಾಗ ನೀವು ಒಳಗಿರ್ತೀರ, ಹೊರಗೆ ಗದ್ದಲಾಗಿರ್ತಾರ ಬಿಡ ಅಂತ ಹಂಗೆ ಇದು ಮಾಡೋದು. ಆಯ್ತು ಕಮಲಕ್ಕ, ಬರ್ತೇನೆ ತಗೋ, ಮತ್ತೆ ಯಾವಾಗ ಹೊರೆ ಅದು ಮುಗಿಸ್ಕೊಂಡು ಬರ್ತೇನೆ.
ಹ್ಞೂ ಹ್ಞೂ ಆಯ್ತಾ, ಹೋಯ್ ಬಾ ದವಾಖಾನಿಗೆ.
ಯವ್ವ ಸಾಕಾತ್ ಬಾ ಯವ್ವ. ನನ್ನ ಗಂಡಗೆ ಒಂದು ಅದು ಎಂಥವ ಕಲ್ಲರ್ಸು ಬಕೆಟ್ ಗತೆ ಬಂದಾವಂತ, ಅದ್ರಾಗ ಬಡಗಿ ಇಟ್ಟು ಹಿಂಗೆ ಹತ್ಕಿ ಬಿಟ್ರೆ ಬಟನ್ ಇರ್ತೈತಂತ, ಅದನ್ನ ಹಾಕಿ ಹತ್ತಿಕ್ ಬಿಟ್ರೆ ತಾನ ಹಿಂಡ್ತೈತಂತ. ಅಂತ ಅದು ಬಡಗಿ ಕೊಡಸಂತಂದ್ರೆ ಏ ಬಗ್ಗೆ ಬರ್ಸು ಆಕತಿ, ಅದನ್ನ ಕಲ್ಲು ಸ್ವಚ್ಛಕವು ಅವನೇ ತರ್ತಿ ತುಟ್ಟೆದವು ಅಂತ ನೋಡು. ಏನು ಮಾಡ್ಬೇಕು? ಏನು ಹೊರೆದ ಹೊರೆ ಮುಗಿತೆ ತೋರಿಸ್ಬೇಕಂತಂದ್ರೆ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಪಾಂಡವ್ರ ಹೆಜ್ಜೆ ಮೂಡಿರ್ತ ಮೂಡಿ ಬಿಡ್ತಾವು ನಮಗೆ, ಮೈ ಎಲ್ಲ ನೆತ್ತೆಲ್ಲ ಉರಿತೈತೆ ನನಗೆ ಅಂಕರ್ ಕಲ್ಲು ಹೊಲಸದು ಅಂದ್ರೆ. ಹಂಗಾಗಿ ಹೋದ ಮ್ಯಾಗ ವರ್ಷಕ್ಕೆ ಬೇಸರ ಬಿಡ್ತೈತಿ, ತಿಂದಿರ್ತೇವಿ ಮತ್ತೇನೈತಿ ಮೈ ಕಲ್ಲದಂಗೆ ಆಗ್ಬಿಡ್ತೈತಿ. ಸಾಕು ಬೇಕು ಕುಡಿಯಾಕ ಅಥವಾ ಯವ್ವ ಹೆಣ್ಮಕ್ಳು ಹೊರೆ ಒಟ್ಟ ಮುಗಿದೇ ಇಲ್ಲ. ಸಂಚನ ಮಾಡಿ ನೀನು ಮತ್ತು ಏನಾರ ಒಂದಿದ್ದೇ ಇರ್ತೈತೆ ನೋಡಿ ಕೆಲಸ. ಪುಣ್ಯಾಕ ಬಡ ಬಡ ಅರ್ಬಿ ಬಾಂಡೆ ಇದೆಲ್ಲ ಹೊರೆ ಮುಗ್ಸೇನಿ, ಇಲ್ಲತಂದ್ರೆ ಅದು ಬೇಸರಾಗಿ ಹೋಗುದು. ರೊಟ್ಟಿ ಪಲ್ಯ ಆತು, ಅನ್ನ ಸಾರನ ಆಗೈತಿ. ಯವ್ವ ಅಡ್ಗಿದು ಚಿಂತಿಲ್ಲ, ಇನ್ನೇನು ಹೆಚ್ಚಿಗೆ ರೊಟ್ಟಿ ಮಾಡಿಟ್ಟೇನಿ, ರಾತ್ರಿ ಅವ ಹಾಕವು ಒಟ್ಟು ಬಿಸಿ ಅನ್ನ ಮಾಡಿಬಿಟ್ರೆ ಮುಗಿತೈತಿ. ಅಡುಗೆ ಮನೆ ಒರೆಸಿ, ಇದು ನಡಮನಿ ಒರೆಸಿ, ಪಡಸಲಿ ಒರೆಸಿ, ಯವ್ವ ಹೊರಗೆ ಒಳಗೆ ಒರ್ಸರಾಗನ ನಡ ಅನ್ನೋದು ಶರ್ರ ಶಡದ ಹೋಗತ್ ನಡಿಯತ್ತಾಗ. ನೀರತ್ತ ಚೆಲ್ಲಿ ಬಕೆಟ್ ತೊಳೆದಿಟ್ಟು ಕಲ್ಲರ್ಸದ ಅರ್ಬಿ ಒಂದು ಒಗೆದು ಹಾಕಿನಿ ಅಂದ್ರೆ ಚಿಂತೆ ಬಿಡ್ತೈತಿ. ಅಯ್ಯಯ್ಯವ್ವ ಯಾರು ಹೇಳ್ಯಾರ ಯವ್ವ ಇದನ್ನ ಕಸ ಕಲ್ಲು ಯಪ್ಪ ಸಾಕಾತ ಯವ್ವ. ಉಟ್ಕೊಂತು ಸುಧಾರಿಸ್ಕೊಂಡು ಆಮೇಲೆ ಮತ್ತೇನು ಹೊರೆ ಅಂಕರ ಈಗೇನಿಲ್ಲ, ಎಲ್ಲ ಆಗೈತೆ ಹೊರೆ. ಕುಂದಿರ್ತೀನೋ ಯವ್ವ, ಬ್ಯಾಸ ಬ್ಯಾಸರದಂಗ ಆಗ್ಬಿಟ್ಟೈತೆ ನೋಡು ಇವತ್ತಂಕರ. ಏನು ಮಾಡತ್ತೇವ ಗಿರ್ಜವ? ಬಾರ ಕಮಲಕ್ಕ ಒಳ ಬಾರ. ಏ ಏನು ಕೆಲಸ ಬಿಡ ಯವ್ವ ಹೆಣ್ಮಗಳ ಕೆಲಸ. ಈಗ ಕಸ ಕಲ್ಲು ಕಸ ಆಗಲೇ ಹೊಡೆದಿದ್ದೆ, ಕಲ್ಲು ಒರೆಸಿ ಬಂದು ಮತ್ತು ಅರ್ಬಿ ಅದು ಒಗೆದು ಹಾಕಿ ಬಕೆಟ್ ಗಿಕೆಟ್ ತೊಳೆದಿಟ್ಟು ಬಂದು ಕುಂತಿದ್ ನೋಡ್ ಕಮಲಕ್ಕ. ಹೊರೆ ಎಲ್ಲ ಆಗಿತ್ತ ನಂದು. ಬಾರವ ಆಯ್ತಾ ಬಾ ಕಮಲಕ್ಕ. ಯವ್ವ ನಾಳಿದ್ದ ಶೇಂಗಾ ಹೊಡ್ಯಾಕ ಬರ್ರಿ ಮುಂಜಾನೆ ಹತ್ತುವರೆ ಅಂದ್ರೆ ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ರಿ ಗಿರ್ಜವ. ಈ ಕಲ್ಲ ಹೋಗೋದ ಹೇಳಿ ಬಂದೇನೆ, ಎಕ್ನು ಬರ್ತಾ ಅಂತ ಹತ್ತುವರೆ ಅಂದ್ರೆ ಬರ್ರಿ, ಬತ್ತೀರ ಲೇಟ್ ಮಾಡಬೇಡ್ರಿ ಅಂತ ಹೇಳೇನಿ. ಹ್ಞೂ ಕಮಲಕ್ಕ ಬರ್ತೇವೆ ಅಂತಂದ್ರೆ ಏನು ಬುತ್ತಿ ಗಿತ್ತಿ ತರಬೇಡ್ರಿ ಬಾ, ನಾ ಅಲ್ಲೇ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲಾರು ಉಷ್ಟ್ರಿಗೆ ಅಲ್ಲೇ ಮಾಡ್ತೀನಿ, ನೀವು ಮುಂಜಾನೆ ಬರೋದೊಂದು ಮಾಡ್ರಿ ಶೇಂಗಾ ಹೊಡ್ಯಾಕ. ಆಗ ಗಿರ್ಜವ ಕುಂತರ ಕುಂದ್ರ ಕಮಲಕ್ಕ ನಿಂತ ಮಾತಾಡತ್ತಿಲ್ಲ ಕುಂದ್ರ ಒಟ್ಟು ಇಷ್ಟೊತ್ತಿಗೆ ಬರ್ಬೇಕು ಕಮಲಕ್ಕ ಹತ್ತುವರೆಗೆ. ಹ್ಞೂ ಬರ್ತೇವಳ ಯವ್ವ, ನೀ ಏನು ಅಡ್ಗಿದು ಹಣ ಹಣಗ್ಲ ಹಾಕೋಬಕ್ ಹೋಗ್ಬೇಡ, ನಾವು ನಮ್ಮ ಮನ್ಯಾಗ ನಮ್ಮ ಬುತ್ತಿ ನಾವು ಮಾಡ್ಕೊಂಬರ್ತೇವೆ. ಸುಳ್ಳ ಒಬ್ಬೇ ಕೇಟಂತ ಮಾಡ್ತಿ, ನೀಲಾನು ಊರಾಗಿಲ್ಲ ಏನಿಲ್ಲ, ಬ್ಯಾಡ ತಗೋ ನಾವೆಲ್ಲ ಮಾಡ್ಕೊಂಬರ್ತೇವೆ ಕಮಲಕ್ಕ. ಅದನ್ನೇನು ನೀ ಏನು ಹುಣ ಹೋಗಕ್ಕೆ ಹೋಗ್ಬೇಡ, ನಾವೆಲ್ಲ ರೊಟ್ಟಿ ಪಲ್ಯ ಮಾಡೇ ಬಿಟ್ಟಿರ್ತೀವಿ. ಹೆಂಗೆ ಮನ್ಯಾಗ ಗಂಡು ಮಕ್ಳಿಗೆ ತಿನ್ನಾಕಂತಿ ನಾವು ತರ್ತೇವ, ಏನು ನೀನು ನಮ್ಮ ಸಂಬಂಧ ಏನು ಮಾಡಕ್ಕೆ ಹೋಗ್ಬೇಡ, ನಿಮ್ಗೆ ಅಷ್ಟ ಮಾಡ್ಕೋರಿ. ಯವ್ವ ಹೊಡಿದು ಶೇಂಗಾ ನಾವು ನಾಲ್ಕು ದಿನ ಏನು ಕೈ ಹರ್ಕೊಂಡು ಬೀಳೋದಿಲ್ಲ, ಬ್ಯಾಡ ತಗೋ ಉಷ್ಟ್ರು ಒಲೆ ಉಣ್ಣು ಅಂತ ಮಧ್ಯಾಹ್ನ ಮುಂಜಾನೆ ದೌಡ್ ಹಸಿ ನಿಂಗೆ ಆತ ನಾಲ್ಕಂದ್ರೆ ಅದ್ನೇ ಅಂದ್ರೆ ಎಲ್ಲ ಹೊರೆನೂ ಮುಗಿತೈತಿ. ಮತ್ತು ನಂದು ಎಂಟಂದ್ರೆ ಅಡಿಗೆ ಎಲ್ಲ ಕೆಲಸ ಆಕತೆ. ಲಕ್ಷ್ಮಿ ಏನು ಮನ್ಯಾಗ ನಾ ತಿಕ್ಕಿ ಕೊಟ್ಟನೆ ಅಂದ್ರೆ ಬಾಂಡೆ ಹಾಕಿ ತೊಳಿತಾಳ, ಬಡ ಬಡ ಅರ್ಬಿ ಒಣಾಕಿ ಒಗದು ಹಾಕಿ ಏನೈತೆ ಕೆಲಸ ಮತ್ತು ಶೇಂಗಾ ಹೊಡ್ಕೊಂತ ಕುಂತ್ರಾತು. ಅದಕ್ಕೆ ಯಾರಿಗೆ ಹೇಳಿಲ್ವ ನಾನು ನಿನಗೆ, ರೇಣಾ ಹೋಗ್ಬೇಕು ಹೇಳ್ಬೇಕು, ಕಲ್ಲೋಗಂಕರ ಹೇಳಿ ಬಂದೆ, ನಾವು ನಾಲ್ಕೈದು ಮಂದಿ ಅಕ್ಕಿವೆ, ಮತ್ತೆ ಯಾರಿಗೆ ಹೇಳೋದಿಲ್ವಾ. ಅಲ್ಲ ಕಮಲಕ್ಕ ಸುಮ್ಮನೆ ಒಬ್ಬೇಕೆ ಎಲ್ಲಿ ಮಾಡ್ಕೊತ ಕುಂದಿರ್ತಿ, ಬೇಡ ಸುಮ್ಮನೆ ಅಡ್ಗಿದೆಲ್ಲ ಹುಣ ಹೋಗಕ್ಕೆ ಹೋಗ್ಬೇಡ, ನಮ್ಮ ನಾವು ಡಬ್ಬಿ ಕಟ್ಕೊಂಬರ್ತೇವ. ಬೇಡ ಬೇಡ, ನಾನು ಇಲ್ಲೇ ಕಾಯಿಪಲ್ಯ ಅದಕ್ಕೆ ಬಂದಂದ್ರೆ ಒಟ್ಟು ಒದ್ರುವ ಒಳಗಿರ್ತೇವೆ ಕೇಳೋದಿಲ್ಲ, ಬದ್ನಿಕಾಯಿ ಅದು ಬಂದು ಅಂದ್ರೆ ತಗೋತೀನಿ ನಾನು. ಹ್ಞೂ ಕಮಲಕ್ಕ ಆತ ಹೇಳ್ತೇನೆ. ಗಿರ್ಜಿ ಏನು ಮಾಡತ್ತೀಯ?
ಬಾರಾರಿ ನಾವ.
ಕಮಲಕ್ಕ ನಿಂದು ಆ ಹೊರೆ ಎಷ್ಟು ದೌಡ್ ಮುಗಿಸ್ಕೊಂಬಂದೆ ಹೊರೆನ ಕಮಲಕ್ಕ?
ಇವ ನಿಮ್ಮ ಮನೆಗೆ ಬರುವಾಕಿದ್ ನೋಡು.
ಯಾಕ ಕಮಲಕ್ಕ?
ಬಿತ್ತಾಕ ಶೇಂಗಾ ಹೊಡಿತೇವಲ್ಲ ವರ್ಷ, ಈ ಸರ ನಮ್ದ ಲೇಟ್ ಆತ್ ನೋಡು ಹೇಳಾಕ್ ಬರೋದು. ಹಂಗೆ ನಾಳೆ ಹತ್ತುವರೆ ಅಂದ್ರೆ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡು, ನಿಮ್ಮ ಮನೆಗೆ ಬರುವಾಕಿದ್ ನೋಡುವ.
ಯಾಕೆ ಹೊಲ್ದಾಗ ಬಿಡು, ಇಲ್ಲೇ ಬಂದೇನಲ್ಲ ಕಮಲಕ್ಕ. ಬರ್ತೇನೆ ತಗೋ ಮುಂಜಾನೆ ಹತ್ತುವರೆಗೆ. ಹ್ಞೂ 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 ಬರ್ತೇವಾಳ.
ಕಮಲಕ್ ನೋಡ್, ನಮ್ಮ ಬುತ್ತಿ ನಾವು ಕಟ್ಕೊಂಡ್ ಬರ್ತೇವೆ ಅಂದ್ರೆ ಏನು ತರಾಕ್ ಹೋಗ್ಬಿಡ್ರಿ, ನಮ್ಮ ಮನ್ಯಾಗ ಮಾಡ್ತೇನೆ ಅಂತ ಕುಂತ ಆರ್ಡರ್ ನೀ.
ಏ ಬೇಡ, ತುಸ ಮಂದಿ ಹಾಕಿವ ನಾವು ನಿಮ್ಮ ಮನೆ ಅನ್ನಾರು ಮತ್ತು ನಾವು ಮರೇ ಬಾಳ್ ಕಮಲಕ್ಕ, ರೊಟ್ಟಿ ಮಾಡತ್ತೀವಿ ಹೆಂಗು ಮುಂಜಾನೆ ಕಟ್ಕೊಂಬರ್ತೇವ ನಾವು.
ಏ ಬೇಡ, ಅಯ್ಯ ಅಯ್ಯ ಮಾಡ್ತೇನಂತ ಏನಿಲ್ಲ ನಾನು.
ಹಂಗಲ್ಲ ಕಮಲಕ್ಕ, ನೀ ಮಾಡ್ತಿ ಮಾಡಂಗಿಲ್ಲ ಅನ್ನಂಗಿಲ್ಲ, ತುಸ ಆಕತ್ತನ ಅಡಿಗೆ ಮತ್ತೆಲ್ಲರಿಗೂ ರೊಟ್ಟಿ ಪಲ್ಯ ಸುಳ್ಳು ಇದು ಮಾಡಕ್ ಹೋಗ್ಬೇಡ, ನಾವು ಕಟ್ಕೊಂಬರ್ತೇವ.
ಏನು ದಿನ ಮಾಡ್ಬಾರ್ದು ತಂದು ಕೊಡುದಿಲ್ಲ, ಏನು ಒಂದು ನಾಲ್ಕು ದಿನ ಬೇಡ, ನಾ ಎಲ್ಲ ಮಾಡ್ತೀನಿ ಅಷ್ಟ್ರಿಗೂ. ನೀವು ಮುಂಜಾನೆ ಹತ್ತುವರೆಗೆ ಕೆಲಸ ಮುಗಿಸ್ಕೊಂಬಾರಿ ಬಾಯವ್ವ.
ಬರ್ತೇವ ಕಮಲಕ್ಕ, ಚಲೋ ಆತ್ ನೋಡ. ನಾನು ಅತ್ತಾಗ ರೇಷನ್ ತರಕ್ ಹೊಂಟಿದ್ ನೋಡು, ಕಿಲಿ ಹಾಕೊಂಡು ಹೋಗಿದ್ನಿ ಅಂದ್ರೆ ನೀ ಬಂದಿದ್ದ ಗೊತ್ತಾಕಿದ್ದಿಲ್ಲ ನನಗೂ. ಬೇಷ್ ಆತ್ ನೋಡು, ನಾನು ಹಂಗ ಇತ್ತಾಗ ರೇಷನಿಗೆ ಅಂತಂದು ಹೊಂಟಿದ್ದೆ, ಕದ ಹಾಕಿದ್ನಂತ, ಹಂಗಾಗಿ ಇಲ್ಲೇ ಬಂದ್ ನೋಡು, ಚೀಲಲ್ಲೇ ಬಾಕಲ್ದಾಗ ಹೋಗುದು ಅಲ್ಲೇ ಇಟ್ಟು ಬಂದೀನಿ. ಹಂಗ ಗಿರ್ಜಿ ಏನ್ ಮಾಡಾಕತ್ತ ಅಂತ ಹಂಗ ಬನ್ನಿ, ಬರ್ತೇನೆ ಕಮಲಕ್ಕ.
ಬೇಷ್ ಆತ್ ಬಿಡು, ನೀನು ಇಲ್ಲೇ ಬಂದಿದ್ದು. ಮತ್ತು ತಗ ರೇಷನಿಗೆ ಹೋಗಿದ್ದೆ ಅಂದ್ರೆ ಮತ್ತೆ ಬೆಟ್ಟ ಹಾಕಿದ್ದಿಲ್ಲ. ಬಾರ್ ಹಂಗಾರ ಹತ್ತುವರೆಗೆ ನಾವು ಅಷ್ಟ್ರು ಬಂದ್ಬಿಡ್ರಿ.
ಹ್ಞೂ ಕಮಲಕ್ಕ ಬರ್ತೇವ.
ಎಲ್ಲ ಗೆಳತಿಯರಿಗೂ ಹೇಳಿದ್ ಹೇಳಿದೆ ನೋಡ್ರಿ ಶೇಂಗಾ ಹೊಡ್ಯಾಕ. ಇನ್ನು ನಾಳಿದ್ದ ಮತ್ತು ಶೇಂಗಾ ಹೊಡಿದು ಬಿತ್ತನೆ ಮತ್ತು ಅದು ಹೊಲದ ಕೆಲಸಗಳು ಚಲೋ ಆಕ್ಕವ್ರಿ ಇನ್ನು ಒಂದೊಂದು. ಹಾಗಾಗಿ ಬಿತ್ತಾಕ ಶೇಂಗಾ ಬೇಕಂತ ಶೇಂಗಾ ಹೊಡ್ಯಾಕಂತ ಹೇಳಕ್ಕೆ ಬಂದಿದ್ದೆ ರೀ, ಎಲ್ಲರಿಗೂ ಹೇಳಿದ್ನೆ. ಇವತ್ತಿನ ಕತೆ ಹೆಂಗೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತವರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟು ಸಹಕಾರ ಕೊಡ್ರಿ ನಮಗೆ. ನಮ್ಮ ಚಾನಲ್ಗೂ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇವ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.